ಅತ್ಯಾಚಾರ ಮನಸ್ಥಿತಿಯ ಹಿನ್ನೆಲೆಯನ್ನು ಗಮನಿಸಿದಾಗ ನಾವು ಮದ್ಯಪಾನ ಮತ್ತು ಮಾದಕ ವ್ಯಸನವು ಇದರ ಹಿಂದೆ ಪ್ರಮುಖ ಪಾತ್ರ ವಹಿಸಿರುವುದು ಕಂಡುಬರುತ್ತಾ ಇದೆ.
ಎಲ್ಲಿಯವರೆಗೆಂದರೆ ನೀವು ನೋಡಿ, ಮಹಿಳೆಯರನ್ನು ಒಂದು ಪುರುಷರು ಆಸ್ವಾದಿಸಲಿಕ್ಕಿರುವಂತಹ ಒಂದು ವಸ್ತು ಎಂಬಂತೆ ಎಲ್ಲ ಇಂಟರ್ನೆಟ್ಗಳ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ ಪ್ರಚಾರಪಡಿಸಲಾಗುತ್ತದೆ.
ಎಲ್ಲ ನೈತಿಕ ಕಟ್ಟುಕಟ್ಟಲೆಗಳಿಂದ ಹೊರಬಂದು ಸ್ವೇಚ್ಛಾಚಾರದೊಂದಿಗೆ ಬದುಕುವುದನ್ನು ಸ್ವಾತಂತ್ರ್ಯ ಎಂದು ತಿಳಿದುಕೊಂಡಂತಹ ಯುವ ಸಮೂಹ ಸಂತೃಪ್ತ ಜೀವನವನ್ನು ನಡೆಸುತ್ತದೆ ಎಂದು ನಾವು ಪ್ರಶ್ನಿಸಿದರೆ ಖಂಡಿತ ಇಲ್ಲ.
ಜನರ ಮನಸ್ಥಿತಿಯನ್ನು ಬದಲಾಯಿಸುವಂತಹ ಪ್ರಯತ್ನವನ್ನು ಮಾಡಬೇಕು ಎಂಬುದು.
ನನ್ನ ದೇಹ, ನನ್ನ ಆಯ್ಕೆ, ನನ್ನ ಸ್ವಾತಂತ್ರ್ಯ ಎಂಬಂತಹ ಸ್ಲೋಗನ್ಗಳು ಬಹಳ ವ್ಯಾಪಕವಾಗಿ ಪ್ರಚಾರವಾಗುತ್ತಾ ಇದೆ. ನಮ್ಮ ದೇಶದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ದಿನೇ ದಿನೇ ಹೆಚ್ಚುತ್ತಿದೆ. ಇದು ಬಹಳ ಕಳವಳಕಾರಿಯಾದಂತಹ ವಿಷಯವಾಗಿದೆ. ಕಲ್ಕತ್ತಾದ ಆರ್ಜೆಕರ್ ಆಸ್ಪತ್ರೆಯಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿಯ ಮೇಲೆ ನಡೆದಂತಹ ಅತ್ಯಾಚಾರ ಮತ್ತು ಕ್ರೂರವಾದಂತಹ ಕೊಲೆ, ಇದರಿಂದ ಹಿಡಿದು ಸಮೀಪದ ಕಾರ್ಕಳದ ಘಟನೆಯವರೆಗೆ ಹೆಣ್ಣನ್ನು ಯಾವ ರೀತಿಯಲ್ಲಿ ಒಂದು ಕಾಮತೃಷೆಯನ್ನು ತೀರಿಸುವಂತಹ ಒಂದು ವಸ್ತು ಎಂಬ ರೀತಿಯಲ್ಲಿ ಸಮಾಜ ನೋಡಿಕೊಳ್ಳುತ್ತಾ ಇದೆ, ಯಾವ ರೀತಿಯಲ್ಲಿ ಹೆಣ್ಣನ್ನು ಶೋಷಿಸುವಂತಹ, ಕೊಲ್ಲುವಂತಹ ಸಂಸ್ಕೃತಿ ವಿಜೃಂಭಿಸುತ್ತಿದೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಹೆಣ್ಣನ್ನು ಮನುಷ್ಯಳಾಗಿ ಪರಿಗಣಿಸುವಂತಹ ಒಂದು ವಾತಾವರಣ ದಿನೇ ದಿನೇ ಮಾಯವಾಗುತ್ತಾ ಇದೆ. ಹೆಣ್ಣು ಇಂದು ಎಲ್ಲಿಯೂ ಸುರಕ್ಷಿತಳಾಗಿ ಉಳಿದಿಲ್ಲ. ಮನೆ, ನೆರೆಹೊರೆ, ಕುಟುಂಬ, ಕೆಲಸದ ಸ್ಥಳ, ಸಾರ್ವಜನಿಕ ಸ್ಥಳ, ಶಾಲಾ ಕಾಲೇಜು ಯಾವುದೂ ಆಕೆಗೆ ಸುರಕ್ಷತೆಯನ್ನು ಒದಗಿಸುತ್ತಾ ಇಲ್ಲ. ಎಷ್ಟೇ ಕಾನೂನುಗಳನ್ನು ಮಾಡಿದರೂ ಪರಿಸ್ಥಿತಿಯಲ್ಲಿ ಯಾವುದೇ ಸುಧಾರಣೆಯು ಕಂಡುಬರುತ್ತಾ ಇಲ್ಲ. ಆದುದರಿಂದ ನೈತಿಕ ಮೌಲ್ಯಗಳನ್ನು ವ್ಯಾಪಕಗೊಳಿಸುವುದೇ ಇದಕ್ಕಿರುವಂತಹ ಏಕೈಕ ಪರಿಹಾರ ಎಂಬುದನ್ನು ಮನದಟ್ಟು ಮಾಡಿಕೊಂಡು ಒಳಿತನ್ನು ಪ್ರಚಾರ ಮಾಡಿ ಕೆಡುಕನ್ನು ಅಳಿಸುವಂತಹ ಒಂದು ದೊಡ್ಡ ಕೆಲಸಕ್ಕೆ ಜಮಾಅತೆ ಇಸ್ಲಾಮಿ ಹಿಂದ್ ಮಹಿಳಾ ವಿಭಾಗವು ಹೆಜ್ಜೆ ಇಟ್ಟಿದೆ. ಇದಕ್ಕಾಗಿ ಈ ಅಭಿಯಾನವನ್ನು ಆಯೋಜಿಸುತ್ತಾ ಇದೆ. ಸೆಪ್ಟೆಂಬರ್ 1ರಿಂದ 30ರವರೆಗೆ ದೇಶದಾದ್ಯಂತ ಈ ಅಭಿಯಾನವು ನಡೆಯುತ್ತದೆ. ಈ ಅತ್ಯಾಚಾರದ ಹಿನ್ನೆಲೆಯನ್ನು, ಈ ಅತ್ಯಾಚಾರ ಮನಸ್ಥಿತಿಯ ಹಿನ್ನೆಲೆಯನ್ನು ಗಮನಿಸಿದಾಗ ನಾವು ಮದ್ಯಪಾನ ಮತ್ತು ಮಾದಕ ವ್ಯಸನವು ಇದರ ಹಿಂದೆ ಪ್ರಮುಖ ಪಾತ್ರ ವಹಿಸಿರುವುದು ಕಂಡುಬರುತ್ತಾ ಇದೆ. ನಮ್ಮ ದೇಶದಲ್ಲಿ 160 ಮಿಲಿಯದಷ್ಟು ವ್ಯಕ್ತಿಗಳು ಮಾದಕ ವ್ಯಸನಿಗಳಾಗಿ ಮಾರ್ಪಟ್ಟಿದ್ದಾರೆ. ಮದ್ಯ ಮತ್ತು ಮಾದಕ ವಸ್ತುಗಳು ಎಲ್ಲ ಕೆಡುಕುಗಳ ಜನನಿಯಾಗಿದೆ ಎಂಬುದನ್ನು ಎಲ್ಲ ಧರ್ಮೀಯರು ಒಪ್ಪಿಕೊಳ್ಳುತ್ತಾರೆ. ಅದೇ ರೀತಿಯಲ್ಲಿ ಅಶ್ಲೀಲತೆ ತುಂಬಿದಂತಹ ವೆಬ್ಸೈಟ್ಗಳ ವೀಕ್ಷಣೆ, ಫೋನೋಗ್ರಫಿ ಮುಂತಾದವುಗಳು ನಿರಂತರವಾಗಿ ವ್ಯಕ್ತಿಯನ್ನು ನೈತಿಕ ಅಧಪತನದೆಡೆಗೆ ಕೊಂಡೊಯ್ಯುತ್ತಾ ಇದೆ. ಇಂದು ಯುವಕ ಯುವತಿಯರು ಇದನ್ನೇ ಸ್ವಾತಂತ್ರ್ಯ ಎಂದು ನಂಬಿಕೊಂಡಿದ್ದಾರೆ ಮತ್ತು ಇದರ ಹಿಂದೆ ಹೋಗುತ್ತಾ ಇದ್ದಾರೆ.
ಎಲ್ಲ ನೈತಿಕ ಕಟ್ಟುಕಟ್ಟಲೆಗಳಿಂದ ಹೊರಬಂದು ಸ್ವೇಚ್ಛಾಚಾರದೊಂದಿಗೆ ಬದುಕುವುದನ್ನು ಸ್ವಾತಂತ್ರ್ಯ ಎಂದು ತಿಳಿದುಕೊಂಡಂತಹ ಯುವ ಸಮೂಹ ಸಂತೃಪ್ತ ಜೀವನವನ್ನು ನಡೆಸುತ್ತದೆ ಎಂದು ನಾವು ಪ್ರಶ್ನಿಸಿದರೆ ಖಂಡಿತ ಇಲ್ಲ. ಅವರು ಗೊಂದಲ, ಒಂಟಿತನ, ಹತಾಶೆ ಮತ್ತು ಒತ್ತಡಗಳಿಂದ ಬಳಲುತ್ತಾ ಇದ್ದಾರೆ. ಇದು ಅನೇಕ ರೀತಿಯ ಮಾನಸಿಕ ಕಾಯಿಲೆಗಳಿಗೆ ಕಾರಣವಾಗುತ್ತಾ ಇದೆ. ಮಾತ್ರವಲ್ಲ, ಆತ್ಮಹತ್ಯೆಯು ದಿನೇ ದಿನೇ ಹೆಚ್ಚುತ್ತಾ ಇದೆ. ಜಗತ್ತಿನಾದ್ಯಂತ ಪ್ರತಿ ವರ್ಷ 8 ಲಕ್ಷ ಜನರು ಆತ್ಮಹತ್ಯೆಯ ಮೂಲಕ ತಮ್ಮ ಜೀವನವನ್ನು ಕೊನೆಗೊಳಿಸುತ್ತಾ ಇದ್ದಾರೆ. ಯುವ ಸಮೂಹದಲ್ಲಿಂದು ವ್ಯಾಪಕವಾಗಿ ಹಬ್ಬಿರುವಂತಹ ಮೈ ಬಾಡಿ my choice, ನನ್ನ ದೇಹ ನನ್ನ ಆಯ್ಕೆ ನನ್ನ ಸ್ವಾತಂತ್ರ್ಯ ಎಂಬಂತಹ ಸ್ಲೋಗನ್ಗಳು ಬಹಳ ವ್ಯಾಪಕವಾಗಿ ಪ್ರಚಾರವಾಗುತ್ತಾ ಇದೆ. ಸ್ವಾತಂತ್ರ್ಯ ಎಂದರೆ ಸ್ವೇಚ್ಛಾಚಾರ ಎಂಬುದಾಗಿ ಯುವ ಮನಸ್ಸನ್ನು ನಂಬಿಸಲಾಗುತ್ತಾ ಇದೆ. ಪ್ರತಿ 4 ವ್ಯಕ್ತಿಗಳಲ್ಲಿ ಒಬ್ಬರು ವಿವಾಹಕ್ಕೆ ಸಿದ್ಧರಾಗುತ್ತಾ ಇಲ್ಲ. ಲಿವ್ ಇನ್ ರಿಲೇಶನ್ಶಿಪ್, ಸಲಿಂಗರತಿ, ಸಲಿಂಗಕಾಮಗಳು, ಅದೇ ರೀತಿಯಲ್ಲಿ LGBTQ ಮುಂತಾದ ವಿವಿಧ ದೌರ್ಬಲ್ಯಗಳನ್ನು, ಸಾಮಾಜಿಕ ದೌರ್ಬಲ್ಯಗಳನ್ನು ಪ್ರಚಾರ ಮಾಡಲಾಗುತ್ತದೆ ಮತ್ತು ಇದು ವಿವಿಧ ರೀತಿಯ ಸಾಮಾಜಿಕ ಮತ್ತು ನೈತಿಕ ಅಧಪತನಕ್ಕೆ ಕಾರಣವಾಗುತ್ತಾ ಇದೆ.
ಈಗ ಬಂಡವಾಳಶಾಹಿ ಸಿದ್ಧಾಂತ ಅದ ಮೊದಲ ಬಲಿಪಶು ನೈತಿಕತೆಯಾಗಿದೆ. ಬಂಡವಾಳಶಾಹಿ ಸಿದ್ಧಾಂತ ಯಾವ ರೀತಿ ವ್ಯಾಪಕವಾಗಿದೆ ಎಂದರೆ, ಆವರಿಸಿದೆ ಎಂದರೆ, ಮನೆಯಿಂದ ಕಚೇರಿಯ ತನಕ, ಶಿಕ್ಷಣ ಸಂಸ್ಥೆಯಿಂದ ರಾಜಕೀಯ ಸಂಸ್ಥೆಯ ತನಕ ಕೂಡ ಬಂಡವಾಳಶಾಹಿ ಸಿದ್ಧಾಂತದ ಪ್ರಭಾವ ಗೋಚರಿಸ್ತಾ ಇದೆ ನಮಗೆ. ಎಲ್ಲಿಯವರೆಗೆಂದರೆ ನೀವು ನೋಡಿ, ಮಹಿಳೆಯರನ್ನು ಒಂದು ಪುರುಷರು ಆಸ್ವಾದಿಸಲಿಕ್ಕಿರುವಂತಹ ಒಂದು ವಸ್ತು ಎಂಬಂತೆ ಎಲ್ಲ ಇಂಟರ್ನೆಟ್ಗಳ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ ಪ್ರಚಾರಪಡಿಸಲಾಗುತ್ತದೆ. ಈಗ ನೋಡಿ, ಇದು ಯಾವುದೆಂದರೆ ನಿರ್ಭಯ ಅತ್ಯಾಚಾರದ ಬಳಿಕ ಈ ದೇಶದಲ್ಲಿ 30ರಷ್ಟು ಸಾಮೂಹಿಕ ಅತ್ಯಾಚಾರ ಪ್ರಕರಣಗಳು ನಡೆದಿದೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ ಕಾನೂನುಗಳು ಸಾಕಾಗುವುದಿಲ್ಲ. ನಾವು ಸಾಧ್ಯವಾದಷ್ಟು ಮನುಷ್ಯನ, ಜನರ ಮನಸ್ಥಿತಿಯನ್ನು ಬದಲಾಯಿಸುವಂತಹ ಪ್ರಯತ್ನವನ್ನು ಮಾಡಬೇಕು ಎಂಬುದು. ಅದಕ್ಕಾಗಿ ಇದು ಒಂದು ತಿಂಗಳಲ್ಲಿ ಇದರಲ್ಲಿ ಏನಾದರೂ ಫಲಿತಾಂಶ ಬರುತ್ತದೆ ಎಂಬುದನ್ನು ನಾವು ನಿರೀಕ್ಷಿಸುವುದಿಲ್ಲ. ಆದರೂ ಕೂಡ ಎಲ್ಲರ ಸಮಾಜದ ಎಲ್ಲ ಸ್ತರದ ಜನಗಳನ್ನು ಸೇರಿಸಿಕೊಂಡು ಬಂಡವಾಳಶಾಹಿ ಸಿದ್ಧಾಂತದ ಪ್ರಭಾವವನ್ನು ಜನರಿಗೆ ಮನವರಿಕೆ ಮಾಡುವ ಮೂಲಕ ಸಮಾಜವನ್ನು ಈ ನೈತಿಕತೆಯ ಕಡೆಗೆ ಗಮನ ಹರಿಸುವಂತಹ ಪ್ರಯತ್ನವನ್ನು ನಾವು ಮಾಡುವುದು ಇದರ ಉದ್ದೇಶವಾಗಿದೆ. ಮಕ್ಕಳು ಡ್ರಗ್ಸ್ಗೆ ಬಲಿಯಾದರೆ ಅದು ಕೇವಲ ಒಬ್ಬನ ಸ್ವಾತಂತ್ರ್ಯ, ನನ್ನೊಬ್ಬನ ಸ್ವಾತಂತ್ರ್ಯ ಅಂತ ಹೇಳಿ ಒಬ್ಬನು ಡ್ರಗ್ಸ್ ತೆಗೆಯಲು ಆರಂಭಿಸಿದರೆ ಅದು ಅವನಿಗೆ ಮಾತ್ರ ನಷ್ಟ ಅಲ್ಲ, ಅವನ ಮನೆ, ಕುಟುಂಬ, ಸಮಾಜ ಎಲ್ಲರಿಗೂ ಕೂಡ ಅದರಿಂದ ನಷ್ಟವನ್ನು ಅನುಭವಿಸುತ್ತಾರೆ. ಹಾಗೆಯೇ ಮಹಿಳೆಯರು ನೋಡಿ ತಾಯ್ತನದಿಂದ ದೂರ ಸರಿಯುತ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಸೌಂದರ್ಯಕ್ಕೆ ಅದು ಕೇಡು ಮತ್ತು ವೃತ್ತಿ ಜೀವನಕ್ಕೆ ಮಹಿಳೆ ಮಕ್ಕಳಾದರೆ ವೃತ್ತಿ ಜೀವನಕ್ಕೆ ಕೇಡು ಎಂಬಂತಹ ಸಿದ್ಧಾಂತವನ್ನು, ಪಾಠವನ್ನು ಕಲಿಸಿಕೊಡಲಾಗ್ತಾ ಇದೆ. ಮದುವೆಯಿಂದ ಮಕ್ಕಳು ದೂರ ಸರಿಯುತ್ತಾ ಇದ್ದಾರೆ.
ಕುಟುಂಬ ವ್ಯವಸ್ಥೆ, ಯಾವ ವ್ಯವಸ್ಥೆಯನ್ನು ಭಾರತ ದೇಶ ಬಹಳ ಅಭಿಮಾನದಿಂದ ಇದಕ್ಕಾಗಿ ಗುರುತಿಸಿಕೊಂಡಿತ್ತೋ ಆ ಕುಟುಂಬ ವ್ಯವಸ್ಥೆ ಇಂದು ಶಿಥಿಲೀಕರಣಗೊಳ್ಳುತ್ತಾ ಇದೆ. ಮಕ್ಕಳನ್ನು ತರಬೇತಿಗೊಳಿಸಿ ಸಮುದಾಯಕ್ಕೆ ಒಳ್ಳೆಯ ಪಾಠವನ್ನು, ಉತ್ತಮ ಪೌರರನ್ನು ಸಮರ್ಪಿಸಬೇಕಾದಂತಹ ಪ್ರಾಥಮಿಕ ಸಂಸ್ಥೆಯೇ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಭೀತಿಯನ್ನು ಎದುರಿಸುತ್ತಾ ಇದೆ. ಆದುದರಿಂದ ಈ ವ್ಯವಸ್ಥೆಯನ್ನು ಬಲಪಡಿಸಲಿಕ್ಕಾಗಿ, ನೈತಿಕ ಮೌಲ್ಯಗಳನ್ನು ವ್ಯಾಪಕಗೊಳಿಸಲಿಕ್ಕಾಗಿ ಈ ಅಭಿಯಾನವನ್ನು ಈ ತಿಂಗಳ ಪೂರ್ತಿ, ಸೆಪ್ಟೆಂಬರ್ ತಿಂಗಳ ಪೂರ್ತಿ ಆಯೋಜಿಸಲಾಗುತ್ತದೆ.